Hi friends, ಎಲ್ಲರಿಗೂ ನಮಸ್ಕಾರ. ಇನ್ನೇನು ಇನ್ನು ಐದು ದಿನದಲ್ಲಿ ಶುಕ್ರವಾರ ಆಗಸ್ಟ್ ಹದಿನಾರನೇ ತಾರೀಕು ನಮಗೆ ವರಮಹಾಲಕ್ಷ್ಮಿ ವ್ರತ ಬಂದೇ ಬಿಡ್ತಾ ಇದೆ. ಶ್ರಾವಣ ಮಾಸ ಶುಕ್ಲಪಕ್ಷ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನು ನಾವು ಆಚರಣೆ ಮಾಡ್ತೀವಿ. ಈ ವರಮಹಾಲಕ್ಷ್ಮಿ ವ್ರತದ ಹಿನ್ನೆಲೆ ನೋಡೋದಾದರೆ ಈ ದಿನ ಸಮುದ್ರ ಮಂಥನದಲ್ಲಿ ಲಕ್ಷ್ಮೀ ದೇವಿಯ ಜನನ ಆಗುತ್ತೆ. ಆದ್ದರಿಂದ ಈ ದಿನವನ್ನು ವರಮಹಾಲಕ್ಷ್ಮಿ ವ್ರತವಾಗಿ ಆಚರಣೆಯನ್ನು ಮಾಡ್ತೀವಿ. ಇನ್ನು ಈ ವರಮಹಾಲಕ್ಷ್ಮಿ ವ್ರತ ಶ್ರಾವಣ ಮಾಸ ಶುಕ್ಲಪಕ್ಷ ಎರಡನೇ ಶುಕ್ರವಾರನೇ ಆಚರಣೆ ಮಾಡಬೇಕು. ಈ ದಿನಾನೇ ಲಕ್ಷ್ಮೀ ದೇವಿಯ ಜನನ ಆಗಿರುವಂಥದ್ದು. ಲಕ್ಷ್ಮಿಗೂ ವಿಷ್ಣುವಿಗೂ ಒಂದು ವಿವಾಹ ವಾರ್ಷಿಕೋತ್ಸವ, ವಿವಾಹನೂ ಸಹ ನೆರವೇರುವ ನೆರವೇರಿರುವಂಥ ದಿನ. ಆದ್ದರಿಂದ ಶ್ರಾವಣ ಮಾಸ ಶುಕ್ಲಪಕ್ಷ ಎರಡನೇ ಶುಕ್ರವಾರನೇ ನೀವು ವರಮಹಾಲಕ್ಷ್ಮಿ ವ್ರತವನ್ನು ಆಚರಣೆ ಮಾಡಬೇಕು. ವ್ರತಕ್ಕೆ ಇರುವಂಥ ಮುಹೂರ್ತ ಇದೇ ದಿನದಲ್ಲಿ ಬರುವಂಥದ್ದು. ನೀವು ಬೇರೆ ಶುಕ್ರವಾರಗಳು ಆಚರಣೆ ಮಾಡಿದ್ರೆ ಸಂಪೂರ್ಣ ಫಲ ಅನ್ನೋದು ನಿಮಗೆ ಲಭಿಸೋದಿಲ್ಲ. ಇನ್ನು ಈ ವರಮಹಾಲಕ್ಷ್ಮಿ ವ್ರತವನ್ನು ಸರಳವಾಗಿ ಹೇಗೆ ಆಚರಣೆ ಮಾಡೋದು? ಇಷ್ಟು ದಿನದವರೆಗೂ ಯಾವುದೇ ಒಂದು ವ್ರತದ ಸಿದ್ಧತೆ ಮಾಡಿಕೊಂಡಿಲ್ಲ, ಏನೂ ಅಣಿ ಮಾಡಿಕೊಂಡಿಲ್ಲ, ಆದರೆ ವರಮಹಾಲಕ್ಷ್ಮಿ ವ್ರತವನ್ನು ನಾವು ಸರಳವಾಗಿ ಆಚರಣೆ ಮಾಡಬೇಕು ಅಂತ ಅನ್ನೋರು ಖಂಡಿತವಾಗ್ಲೂ ನೀವು ಒಂದೇ ದಿನದಲ್ಲಿ ಈ ಒಂದು ವ್ರತಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡು ವರಮಹಾಲಕ್ಷ್ಮಿ ವ್ರತವನ್ನು ಸರಳವಾಗಿ ಆಚರಣೆ ಮಾಡ್ಬೋದು. ಅದರ ವಿಧಾನವನ್ನು ನೋಡೋಣ. ಇನ್ನು ಒಂದು ವ್ರತ ಮತ್ತು ಪೂಜೆ ಮಾಡೋದಾದರೆ ಹಿಂದಿನ ದಿನವೇ ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕಾಗತ್ತೆ. ಅಂದರೆ ಗುರುವಾರದ ದಿನವೇ ನೀವು ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ನೀವು ಗುರುವಾರ ಪೂಜಾ ಕೆಲಸಗಳು ಶುರು ಮಾಡೋದ್ರಿಂದ ಆವತ್ತೂ ಸಹ ನೀವು ಗೃಹಿಣಿಯರು, ಮುತ್ತೈದೆಯರು ತಲೆಗೆ ಸ್ನಾನ ಮಾಡಿಕೊಂಡೇ ಗುರುವಾರನೂ ಸಹ ಒಂದು ಪೂಜಾ ವ್ರತದ ಕೆಲಸಗಳೆಲ್ಲ ಶುರು ಮಾಡಬೇಕು. ಗುರುವಾರ ಬೆಳಿಗ್ಗೆ ಬೇಗ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ನೀವು ವ್ರತದ ಒಂದು ಸಿದ್ಧತೆಗಳನ್ನು ಮಾಡ್ಕೋಬೇಕಾಗತ್ತೆ. ಮನೆಯೆಲ್ಲ ಶುದ್ಧಿ ಮಾಡ್ಕೋಬೇಕು. ಮನೆಯೆಲ್ಲ ಗುಡಿಸಿ ಒರೆಸಿ ಏನೇ ಧೂಳು ದುಂಬು ಇದ್ದರೂ ಎಲ್ಲನೂ ತೆಗೆದು ಮನೆ ಒರೆಸುವಂಥ ನೀರಲ್ಲಿ ಕಲ್ಲುಪ್ಪು ಗೋಮೂತ್ರವನ್ನು ಸ್ವಲ್ಪ ಹಾಕ್ಕೊಂಡು ಮನೆಯನ್ನು ಒರೆಸಿದ್ರೆ ಮನೆ ಸಂಪೂರ್ಣವಾಗಿ ಶುದ್ಧವಾಗುತ್ತೆ. ಇನ್ನು ದೇವ್ರ ಮನೆಯಲ್ಲಿರುವ ಒಂದು ದೇವರ ವಿಗ್ರಹಗಳು, ಫೋಟೋಗಳನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಗಂಧಗಳನ್ನು ಇಟ್ಕೊಂಡು ರೆಡಿ ಮಾಡ್ಕೋಬೇಕು. ಇನ್ನು ನೀವು ಕಳಶವನ್ನು ಇಡೋದಾದರೆ ಕಳಶದ ಚಂಬಾಗಿರ್ಬೋದು ಅಥವಾ ಆರತಿ ತಟ್ಟೆ, ಇವುಗಳನ್ನು ಸಹ ನೀವು ನೀಟಾಗಿ ತೊಳ್ಕೊಂಡು ಅರಿಶಿನ ಕುಂಕುಮ ಬಟ್ಟೆಗಳನ್ನು ಇಟ್ಕೊಂಡು ರೆಡಿ ಮಾಡ್ಕೋಬೇಕು. ಹೊಸಿಲನ್ನು ಸಹ ಶುದ್ಧಿ ಮಾಡಿಕೊಂಡು ಅರಿಶಿನ ಕುಂಕುಮ ರಂಗೋಲಿಗಳನ್ನು ಇಡಬೇಕು. ಬಾಗಿಲಿಗೆ ಮಾವಿನ ತೋರಣಗಳನ್ನು ಕಟ್ಟಿ ಹೂಗಳಿಂದ ಅಲಂಕಾರವನ್ನು ಮಾಡ್ಕೋಬೇಕು. ಇನ್ನು ನೀವು ಪೂಜೆಗೆ ನೈವೇದ್ಯಕ್ಕೆ ಒಬ್ಬಟ್ಟಾಗ್ಬೋದು, ರವೆ ಉಂಡೆ, ಸಜ್ಜಿಗೆ, ಒಂದು ಕರ್ಜಿಕಾಯಿ ಈ ರೀತಿ ಮಾಡೋದಾದರೆ ನೀವು ಹಿಂದಿನ ದಿನವೇ ಮಾಡಿಟ್ಕೊಂಡ್ರೆ ವ್ರತದ ದಿನ ನಿಮಗೆ ಸಮಯ ಬೇಗನೆ ಆಗುತ್ತೆ, ವ್ರತ ಬೇಗನೆ ಮುಗಿಯುತ್ತೆ. ಇನ್ನು ವ್ರತದ ದಿನ ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಶುಭ್ರವಾದ ಒಂದು ಮಡಿ ಸೀರೆ ಅಥವಾ ಒಂದು ರೇಷ್ಮೆ ಸೀರೆ ಉಟ್ಕೊಂಡ್ರೆ ತುಂಬಾ ಒಳ್ಳೆಯದು. ಕೈಗಳಿಗೆ ಬಳೆಗಳನ್ನು ತೊಟ್ಟು ತಲೆಯನ್ನು ಬಾಚಿಕೊಂಡು ಹೂವನ್ನು ಮುಡ್ಕೊಂಡು ನೀವು ಸಹ ಲಕ್ಷ್ಮೀ ದೇವಿಯಂತೆ ರೆಡಿ ಆಗಬೇಕಾಗತ್ತೆ. ಸರಳವಾಗಿ ವರಮಹಾಲಕ್ಷ್ಮಿ ವ್ರತ ಮಾಡುವಂಥವ್ರು ದೇವ್ರ ಮನೆಯಲ್ಲೇ ನೀವು ಕಳಶ ಸ್ಥಾಪನೆ ಮಾಡಿಕೊಂಡು ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ಕೋಬೋದು. ಅಥವಾ ದೇವ್ರ ಮನೆಯಲ್ಲಿ ಜಾಗ ನಿಮಗೆ ಸಾಲೋದಿಲ್ಲ ಅಂತ ಹೇಳೋರು ಹಾಲ್ನಲ್ಲಿ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಕಳಶ ಸ್ಥಾಪನೆ ಮಾಡಿಕೊಂಡು ವ್ರತವನ್ನು ಆಚರಣೆ ಮಾಡ್ಬೋದು.
ಇನ್ನು ದೇವ್ರ ಮನೆಯಲ್ಲಿ ಒಂದು ಕಳಶ ಸ್ಥಾಪನೆ ಮಾಡ್ಕೊಳ್ಳೋದಕ್ಕೆ ನೀವು ಕಳಶವನ್ನು ಪೂರ್ವಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ಇರೋ ಥರ ಒಂದು ಪೀಠವನ್ನು ರೆಡಿ ಮಾಡ್ಕೋಬೇಕು. ಇನ್ನು ಕಳಶ ಇಡೋದಕ್ಕೆ ಪೀಠದ ಮೇಲೆ ಸ್ವಲ್ಪ ಅರಿಶಿಣವನ್ನು ಹಚ್ಚಿ ಅಷ್ಟದಳದ ರಂಗೋಲಿಯನ್ನು ಹಾಕ್ಕೊಂಡು ಅದರ ಮೇಲೆ ಸ್ವಲ್ಪ ಅರಿಶಿಣ ಕುಂಕುಮವನ್ನು ಇಡಿ. ಅದರ ಮೇಲೆ ಒಂದು ಬಾಳೆ ಎಲೆ ಅಥವಾ ಒಂದು ತಟ್ಟೆಯನ್ನು ಇಟ್ಟು ಅದಕ್ಕೆ ಐದು ಹಿಡಿ ಅಕ್ಕಿಯನ್ನು ಹಾಕಿ ಅದರ ಮೇಲೆ ಓಂ ಅಥವಾ ಸ್ವಸ್ತಿಕನ್ನು ನಿಮ್ಮ ಉಂಗುರದ ಬೆರಳಿನಿಂದ ಬರ್ಕೋಬೇಕು. ಅದರ ಮೇಲೆ ಕಳಶದ ಚಂಬನ್ನು ಇರಿಸ್ಕೊಳ್ಳಿ. ಕಳಶದ ಚಂಬನ್ನು ಸಹ ಶುದ್ಧಿಯಾಗಿ ತೊಳ್ಕೊಂಡು ಅದರ ಸುತ್ತಲೂ ಅರಿಶಿಣ ಕುಂಕುಮವನ್ನು ಇಟ್ಟಿರಬೇಕು. ಇನ್ನು ಕಳಶದ ಚೊಂಬಿಗೆ ಕಂಠದ ಪೂರ್ತಿ ನೀರನ್ನು ತುಂಬಿಸಿ. ಅಕ್ಕಿ, ಗೋಧಿ, ಧಾನ್ಯ ತುಂಬಿಸುವಂಥ ಪದ್ಧತಿ ಇರುವಂಥವರು ಧಾನ್ಯವನ್ನು ಬೇಕಾದರೂ ನೀವು ಕಳಶದ ಚಂಬಿಗೆ ತುಂಬಿಸ್ಕೋಬೋದು. ಇನ್ನು ನೀರನ್ನು ತುಂಬಿಸಿ ಆದಮೇಲೆ ಅದರೊಳಗಡೆ ಸ್ವಲ್ಪ ಅರಿಶಿಣ, ಕುಂಕುಮ, ಒಂದು ಕಾಯಿನ್ನು, ಅಕ್ಷತೆ, ಹೂವನ್ನು ಹಾಕ್ಕೊಳ್ಳಿ. ಇಷ್ಟು ಹಾಕಿದ್ರೆ ಸಾಕು. ಡ್ರೈ ಫ್ರೂಟ್ಸನ್ನು ಹಾಕೋದಕ್ಕೆ ಹೋಗಬೇಡಿ, ಅದು ಕೊಳ್ತೋದಂಗಾಗುತ್ತೆ, ಅಶುಭ ಅಂತ ಆಗುತ್ತೆ. ಇನ್ನು ಕಳಶದ ಚಂಬಿಗೆ ಐದು ವೀಳ್ಯದೆಲೆಯನ್ನು ಇರಿಸ್ಕೊಳ್ಳಿ ಅಥವಾ ಮಾವಿನ ಎಲೆಯ ಒಂದು ಗೊಂಚಲನ್ನು ಬೇಕಾದರೂ ಇರಿಸ್ಕೋಬೋದು. ಅದರ ಮೇಲೆ ಒಂದು ಶುದ್ಧವಾದ ಅರಿಶಿಣವನ್ನು ಹಚ್ಚಿರುವಂಥ ತೆಂಗಿನಕಾಯನ್ನು ಇಡಿ. ಇಷ್ಟು ಕಳಶ ಸ್ಥಾಪನೆ ಆಗುತ್ತೆ. ನಂತರ ಕಳಶಕ್ಕೆ ಗೆಜ್ಜೆ ವಸ್ತ್ರ, ಹೂಗಳು, ಒಡವೆಗಳಿಂದ ನಿಮಗೆ ಇಚ್ಛೆಯ ಅನುಸಾರ ಅಲಂಕಾರವನ್ನು ಮಾಡ್ಕೋಬೋದು. ಕಳಶಕ್ಕೆ ಬ್ಲೌಸ್ ಪೀಸನ್ನು ಸಹ ನೀವು ಸೀರೆ ರೀತಿ ಉಡಿಸ್ಕೋಬೋದು. ಲಕ್ಷ್ಮೀ ದೇವಿಯ ಮುಖವಾಡ ಇದ್ದರೆ ಕಳಶದ ತೆಂಗಿನಕಾಯಿಗೆ ಅದನ್ನು ಸಹ ಕಟ್ಬೋದು. ತಪ್ಪದೇ ಒಂದು ತಾಳಿ ಸರ ಇದ್ದರೆ ಹಾಕಿ ಅಥವಾ ಒಂದು ಅರಿಶಿಣದ ಕೊಂಬಿಗೆ ಅರಿಶಿಣದ ದಾರವನ್ನು ಕಟ್ಟಿ ಅದನ್ನು ಕಳಶಕ್ಕೆ ಕಟ್ಕೊಳ್ಳಿ. ಇಷ್ಟಾದರೆ ಕಳಶ ಸ್ಥಾಪನೆ ಆಗುತ್ತೆ. ಇನ್ನು ಮನೆಯಲ್ಲಿ ಎಷ್ಟು ಜನ ಹೆಣ್ಣು ಮಕ್ಕಳು ಮುತ್ತೈದೆಯರು ಇದ್ದಾರೋ ಅಷ್ಟು ವ್ರತದ ದಾರವನ್ನು ಸಹ ರೆಡಿ ಮಾಡ್ಕೋಬೇಕು. ವ್ರತದ ದಾರ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂಬತ್ತು ಎಳೆ ದಾರವನ್ನು ತಗೊಂಡು ಒಂಬತ್ತು ಕಡೆ ಗಂಟುಗಳನ್ನು ಹಾಕಿ ಅದನ್ನು ಅರ್ಧ ತಾಸು ಅರಿಶಿಣದ ನೀರಿನಲ್ಲಿ ನೆನೆಸಿಟ್ಟು ಮುಂಚೆನೇ ತೆಗೆದಿಟ್ಕೊಂಡಿರಬೇಕು. ಅದನ್ನು ನೀವು ಕಳಶದ ಪಕ್ಕ ಇಡಬೇಕಾಗತ್ತೆ. ಆ ದಾರದ ಮಧ್ಯಕ್ಕೆ ಒಂದು ಹೂವನ್ನು ಕಟ್ಕೊಳ್ಳಿ. ಎಷ್ಟು ಜನ ಹೆಂಗಸರಿರ್ತಾರೋ ಅಷ್ಟು ವ್ರತದ ದಾರಗಳನ್ನು ರೆಡಿ ಮಾಡಿಕೊಂಡು ಕಳಶದ ಪಕ್ಕದಲ್ಲಿ ಪೂಜಾ ಸಮಯದಲ್ಲಿ ಇಡಬೇಕು. ನಂತರ ಈಗ ದೀಪಗಳಿಗೆ ತುಪ್ಪವನ್ನು ಹಾಕಿ ತುಪ್ಪದ ದೀಪಗಳನ್ನು ಬೆಳಗಿಸ್ಕೋಬೇಕಾಗತ್ತೆ. ಸಾಧ್ಯ ಇರುವಂಥವ್ರು ತುಪ್ಪದ ದೀಪವನ್ನು ಬೆಳಗಿಸಿ ಅಥವಾ ನೀವು ದಿನ ಬೆಳಗಿಸುವಂಥ ಎಣ್ಣೆಯನ್ನು ಹಾಕಿ ಬೆಳಗಿಸ್ಕೋಬೋದು. ನೈವೇದ್ಯಕ್ಕೆ ವೀಳ್ಯದೆಲೆ, ಅಡಿಕೆ, ಹಣ್ಣುಗಳನ್ನು ಇಡ್ಬೋದು. ಒಂದು ರೀತಿ ಹಣ್ಣು, ಮೂರು ರೀತಿ, ಐದು ರೀತಿ ಹಣ್ಣುಗಳನ್ನು ಇಡ್ಬೋದು. ಅದ್ರ ಜೊತೆಗೆ ನೀವು ಮಾಡಿರುವಂಥ ಸಿಹಿ ತಿಂಡಿ ಏನಿದೆ ಅದನ್ನು ಸಹ ಅದ್ರ ಜೊತೆಗೆ ಇಡ್ಬೋದು. ನೈವೇದ್ಯವನ್ನು ಇಟ್ಟು ದೇವ್ರ ಮನೆಯಲ್ಲಿ ಫೋಟೋಗಳಿಗೆಲ್ಲ ಹೂವಿನಿಂದ ಅಲಂಕಾರ ಮಾಡಿ, ಗಣೇಶನ ವಿಗ್ರಹ ಇದ್ದರೆ ಮೊದಲು ಗಂಧದ ಕಡ್ಡಿಯನ್ನು ಹಚ್ಕೊಂಡು ಗಣೇಶನಿಗೆ ಮೊದಲು ಪೂಜೆಯನ್ನು ಸಲ್ಲಿಸಬೇಕು. ಗಂಧದ ಕಡ್ಡಿಯಿಂದ ಪೂಜೆಯನ್ನು ಸಲ್ಲಿಸಿ ಏನಾದರೂ ಸರಳವಾಗಿ ನೈವೇದ್ಯವನ್ನು ವಿಘ್ನ ವಿನಾಯಕನಿಗೆ ಮೊದಲು ಸಲ್ಲಿಸಬೇಕು. ನಂತರ ಈಗ ನೀವು ಕಳಶದ ಮುಂದೆ ಒಂದು ವೀಳ್ಯದೆಲೆಯನ್ನು ಇಟ್ಟು ಲಕ್ಷ್ಮಿಯ ಒಂದು ಅಷ್ಟೋತ್ತರವನ್ನು ಹೇಳ್ತಾ ಕುಂಕುಮಾರ್ಚನೆಯನ್ನು ಮಾಡಬೇಕು. ವೀಳ್ಯದೆಲೆ ಮೇಲೆ ಕುಂಕುಮಾರ್ಚನೆ ಮಾಡ್ತಾ ಬರಬೇಕು. ಲಕ್ಷ್ಮಿಯ ಅಷ್ಟೋತ್ತರ ಅಂದರೆ ಪ್ರಕೃತಿಯೇ ನಮಃ, ವಿಕೃತಿಯೇ ನಮಃ ಅಂತ ಅಷ್ಟೋತ್ತರ ಒಂದೊಂದೇ ಅಷ್ಟೋತ್ತರಕ್ಕೂ ಕಳಶದ ಮುಂದೆ ವೀಳ್ಯದೆಲೆ ಮೇಲೆ ಅರ್ಚನೆಯನ್ನು ಮಾಡ್ತಾ ಬರಬೇಕು. ನೀವು ಕುಂಕುಮದಿಂದ ಮಾಡ್ಬೋದು, ಹೂವಿನಿಂದ ಮಾಡ್ಬೋದು, ಅಥವಾ ತಾವರೆ ಬೀಜದಿಂದ, ಕಾಯಿನ್ಸಿಂದ, ಈ ರೀತಿ ನಿಮಗೆ ಇಷ್ಟವಾಗುವಂಥ, ದೇವಿಗೆ ಇಷ್ಟವಾಗುವಂಥ ವಸ್ತುಗಳಿಂದ ನೀವು ಈ ರೀತಿ ಕುಂಕುಮಾರ್ಚನೆಯನ್ನು ಮಾಡ್ಬೋದು. ಕುಂಕುಮಾರ್ಚನೆ ಅಥವಾ ಒಂದು ದೇವಿಗೆ ಅರ್ಚನೆಯನ್ನು ಮಾಡಿದ ನಂತರ ಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೋಬೇಕು. ನಮಸ್ತೇಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ. ನಂತರ ಲಕ್ಷ್ಮಿಯ ಸ್ತೋತ್ರಗಳು, ಮಂತ್ರಗಳನ್ನು ಪಠಿಸಬೇಕು. ವರಮಹಾಲಕ್ಷ್ಮಿ ವ್ರತದ ಕಥೆಯನ್ನು ಸಹ ಇದಾದಮೇಲೆ ಓದಬೇಕು. ಖಂಡಿತವಾಗ್ಲೂ ವ್ರತದ ಕಥೆಯನ್ನು ಓದಿ. ಇದು ಗೂಗಲಲ್ಲೋ ಅಥವಾ ಪುಸ್ತಕದಲ್ಲೋ ಸಿಗುತ್ತೆ. ನಂತರ ಗಂಧದ ಕಡ್ಡಿ, ಕರ್ಪೂರ, ಸಾಮ್ರಾಣಿ ಬತ್ತಿ, ಪಂಚಾರತಿಯಿಂದ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆಯನ್ನು ಮಾಡಬೇಕು. ಇಷ್ಟಾದರೆ ವರಮಹಾಲಕ್ಷ್ಮಿ ವ್ರತ ಸಂಪೂರ್ಣ ಆಗುತ್ತೆ. ನಂತರ ವ್ರತದ ದಾರವನ್ನು ನೀವು ಬಲಗೈಗೆ ಹೆಂಗಸರು, ಹೆಣ್ಮಕ್ಳು ಕಟ್ಟಿಸ್ಕೋಬೇಕು. ಇನ್ನು ಕಳಶ ಇಡುವಂಥ ಪದ್ಧತಿ ಇಲ್ಲದೆ ಇರುವಂಥವರು ಮನೆಯಲ್ಲಿ ಲಕ್ಷ್ಮಿಯ ವಿಗ್ರಹ ಇರುತ್ತೆ. ಲಕ್ಷ್ಮಿಯ ವಿಗ್ರಹಕ್ಕೆ ನೀವು ಅಷ್ಟೋತ್ತರವನ್ನು ಹೇಳಿ ಅರ್ಚನೆಯನ್ನು ಮಾಡಿ ಇದೇ ರೀತಿ ಪೂಜೆಯನ್ನು ಸಲ್ಲಿಸ್ಬೋದು. ಫೋಟೋ ಅಥವಾ ಲಕ್ಷ್ಮಿಯ ವಿಗ್ರಹಕ್ಕೆ ಈ ರೀತಿ ಪೂಜೆಯನ್ನು ಮಾಡ್ಬೋದು. ಕಳಶ ಇಡುವಂಥ ಪದ್ಧತಿ ಇರುವಂಥವ್ರು ಮೊದಲು ಕಳಶವನ್ನು ಇಟ್ಟು ಈ ರೀತಿ ಪೂಜೆಯನ್ನು ಸಲ್ಲಿಸ್ಬೋದು. ಇನ್ನು ಸಂಪೂರ್ಣ ವ್ರತದ ಪೂಜಾ ವಿಧಾನವನ್ನು ಮಾಡಬೇಕು ಅಂದರೆ ವರಮಹಾಲಕ್ಷ್ಮಿ ವ್ರತದ ಪೂಜಾ ಪುಸ್ತಕ ಸಿಗುತ್ತೆ. ಅದನ್ನು ನೋಡಿಕೊಂಡು ನೀವು ಪೂಜೆಯನ್ನು ಸಂಪೂರ್ಣವಾಗಿ ನೆರವೇರಿಸ್ಬೋದು. ಅದನ್ನು ಮಾಡೋದಕ್ಕೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ಆಗುತ್ತೆ. ಅಥವಾ ಈ ರೀತಿ ಸರಳವಾಗಿ ನೀವು ಕಳಶ ಸ್ಥಾಪನೆ ಮಾಡಿಕೊಂಡು ಪೂಜೆಯನ್ನು ನೆರವೇರಿಸ್ಬೋದು. ಇನ್ನು ಸಂಜೆ ವೇಳೆಗೆ ಮತ್ತೆ ದೀಪವನ್ನು ಅಂಟಿಸಿ ಮತ್ತೆ ಇನ್ನೊಂದು ಬಾರಿ ಪೂಜೆಯನ್ನು ಸಲ್ಲಿಸಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ ತಾಯಿಗೆ ಪೂಜೆಯನ್ನು ಅರ್ಪಿಸಬೇಕು. ಸಂಜೆ ಮುತ್ತೈದೆಯರನ್ನು ಕರೆದು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಡಬೇಕು. ರಾತ್ರಿ ಮಲಗೋದಕ್ಕಿಂತ ಮುಂಚೆ ಕೆಂಪಾರತಿಯನ್ನು ಮಾಡಿ ಕಳಶವನ್ನು ಬಲಗಡೆ ಮೂರು ಬಾರಿ ಕದಲಿಸಿ ಕಳಶವನ್ನು ವಿಸರ್ಜನೆ ಮಾಡ್ಬೋದು. ರಾತ್ರಿ ಕಳಶವನ್ನು ಕದಲಿಸಿ ಮತ್ತೆ ಶನಿವಾರ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿ ಕಳಶವನ್ನು ನಂತರ ಮಧ್ಯಾಹ್ನದ ಮೇಲೆ ತೆಗಿಬೋದು. ಕೆಲವರು ಶನಿವಾರ ಬೆಳಿಗ್ಗೆ ಪೂಜೆಯನ್ನು ಸಲ್ಲಿಸಿ ಆದಮೇಲೆ ಕಳಶವನ್ನು ಕದಲಿಸ್ತಾರೆ. ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿ ಇದೆಯೋ ಅದನ್ನು ನೀವು ಅನುಸರಿಸ್ಬೋದು. ಇಷ್ಟ ಆದರೆ ವರಮಹಾಲಕ್ಷ್ಮಿ ವ್ರತ ಸರಳವಾಗಿ ಸಂಪೂರ್ಣ ಆಗುತ್ತೆ. ಇನ್ನು ಕಳಶದಲ್ಲಿ ಇಟ್ಟಿರುವ ವಸ್ತುಗಳನ್ನು ನೀವು ಒಂದು ಕಡೆ ಶೇಖರಣೆ ಮಾಡಿಕೊಂಡು ಹರಿಯುವ ನೀರಿನಲ್ಲಿ ಹಾಕ್ಬೋದು. ಅಕ್ಕಿಯನ್ನು ಮತ್ತು ತೆಂಗಿನಕಾಯಿಯನ್ನು ಸಿಹಿ ಮಾಡೋದಕ್ಕೆ ಬಳಸ್ಕೋಬಹುದು. ಈ ರೀತಿ ಸರಳವಾಗಿ ವರಮಹಾಲಕ್ಷ್ಮಿ ವ್ರತವನ್ನು ಯಾವುದೇ ಸಿದ್ಧತೆ ಇಲ್ಲದೆ ನೀವು ಮಾಡಿ ಮುಗಿಸ್ಬೋದು. ವಿಜೃಂಭಣೆ ಇಲ್ಲದೆ ಸರಳವಾಗಿಯೂ ಸಹ ನೀವು ಶ್ರದ್ಧಾ ಭಕ್ತಿಯಿಂದ ತಾಯಿಗೆ ಪೂಜೆ ಸಲ್ಲಿಸಿದ್ರೂ ಸಹ ಆಕೆಯ ಸಂಪೂರ್ಣ ಕಟಾಕ್ಷ ನಿಮಗೆ ಲಭ್ಯ ಆಗೇ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ.